ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಇಂದು ನಾವು ಮಾತನಾಡೋಕೆ ಹೊರಟಿರೋದು ಭಾರತೀಯ ಕ್ರಿಕೆಟ್ನಲ್ಲಿ ಕ್ರಾಂತಿ ತಂದ ಕಿಂಗ್ ಬಗ್ಗೆ. ಅಗ್ರೆಸಿವ್ನೆಸ್, ಹಾರ್ಡ್ ವರ್ಕ್, ಶ್ರಮ ಮತ್ತು ಹಠದಿಂದ ವಿಶ್ವ ಕ್ರಿಕೆಟ್ನಲ್ಲಿ ತನ್ನದೇ ಒಂದು ಸಾಮ್ರಾಜ್ಯವನ್ನು ಕಟ್ಟಿರ್ತಕ್ಕಂಥ ವಿರಾಟ್ ಕೊಹ್ಲಿ ಅವರ ಬಗ್ಗೆ. ವಿರಾಟ್ ಕೊಹ್ಲಿ ಅವರ ಸಕ್ಸಸ್ನಲ್ಲಿ ಅವರ ಅಗ್ರೆಸಿವ್ ಆ್ಯಟಿಟ್ಯೂಡ್ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಇತರ ಆಟಗಾರರು ಒತ್ತಡಕ್ಕೆ ಒಳಗಾದಾಗ ಕೊಹ್ಲಿ ಆ ಒತ್ತಡವನ್ನೇ ಇಂಧನವನ್ನಾಗಿ ಪರಿವರ್ತಿಸಿ ಆಟವನ್ನು ಆಡ್ತಾರೆ. ಬೇರೆಯವರು ತಾಳ್ಮೆ ಕಳೆದುಕೊಂಡು ಕುಸಿಯುತ್ತಿದ್ದಾಗ ಎದೆಗಚ್ಚಿ ನಿಂತು ತಂಡವನ್ನು ವಿಜಯದತ್ತ ಕೊಂಡೊಯ್ತಾರೆ. ಇವರು ಕ್ರೀಸ್ನಲ್ಲಿ ಇರೋ ತನಕ ಸೋಲು ಅನ್ನೋದು ಸನಿಹ ಕೂಡ ಬರಲ್ಲ. ಯಾಕಂದರೆ ವಿರಾಟ್ ಇಲ್ಲಿ ಆಡಲು ಬಂದಿಲ್ಲ, ಗೆಲ್ಲೋಕೆ ಅಂತಾನೆ ಬಂದಿದ್ದಾನೆ. ಇವರ ಮನಸ್ಸಿನಲ್ಲಿ ಸದಾ ಒಂದೇ ಒಂದು ಪ್ರಬಲ ಇಚ್ಛೆ ಇರುತ್ತದೆ, ಅದೇ ಭಾರತವನ್ನು ಗೆಲುವಿನತ್ತ ಕೊಂಡೊಯ್ಯುವುದು. ಅವರ ಈ ಆಕ್ರಮಣಶೀಲತೆಯ ಈ ಸ್ವಭಾವವೇ ಅವರ ಗೆಲುವಿಗೆ ಪ್ರಮುಖ ಕಾರಣಗಳಾಗಿವೆ ಸ್ನೇಹಿತರೆ. ಆದರೂ ಅವರ ಅಗ್ರೆಸಿವ್ನೆಸ್ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಆದರೆ ಅದು ಅವರ ಹುಟ್ಟುಗುಣ, ಅದು ಅವರ ನೆಗೆಟಿವಿಟಿ ಅಲ್ಲ, ಅದು ಅವರ ಆತ್ಮವಿಶ್ವಾಸ, ಅದು ಅವರ ಕ್ರಿಕೆಟ್ ಬಗೆಗಿನ ಪ್ರೀತಿ, ಅದು ಅವರಲ್ಲಿನ ಹೋರಾಟದ ಒಂದು ಶಕ್ತಿ. ಕ್ರಿಕೆಟ್ನಲ್ಲಿ ಪ್ರತಿಯೊಬ್ಬರಿಗೂ ತನ್ನದೇ ಆದ ಶಕ್ತಿ ಮತ್ತು ಸವಾಲುಗಳು ಇರುತ್ತವೆ. ಆದರೆ ಕೊಹ್ಲಿ ತನ್ನ ಆಕ್ರೋಶವನ್ನೇ ತನ್ನ ಶಕ್ತಿಯನ್ನಾಗಿ ಪರಿವರ್ತಿಸಿದ್ದಾರೆ. ಮೈದಾನದಲ್ಲಿನ ಅವರ ಆಟ, ಭಾವನಾತ್ಮಕ ಪ್ರತಿಕ್ರಿಯೆಗಳು ಮತ್ತು ಗೆಲುವಿನ ಹಸಿವು ಭಾರತೀಯ ಕ್ರಿಕೆಟ್ಗೆ ಹೊಸ ಶಕ್ತಿಯನ್ನು ತಂದುಕೊಟ್ಟಿದ್ದಂತೂ ಸುಳ್ಳಲ್ಲ. ಅದಕ್ಕೆ ಅವನು ಕಿಂಗ್, ಅವನು ವಿರಾಟ್ ಕೊಹ್ಲಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ.